ಈ ಜಲಾಶಯದಿಂದ ಕರ್ನಾಟಕಕ್ಕೆ ಸುಮಾರು ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಎಕರೆ ಜಮೀನಿಗೆ ನೀರುಣಿಸ್ತಕ್ಕಂಥ ಜಲಾಶಯ ಇದು. ಹಾಗೇನೆ ಆಂಧ್ರಕ್ಕೆ ಆರು ಲಕ್ಷ ಇಪ್ಪತ್ತೈದು ಸಾವಿರ ಎಕರೆಗೆ ನೀರು ಉಣಿಸ್ತಕ್ಕಂಥದ್ದು.
ಮೂರು ಲಕ್ಷ ಚಿಲ್ಲರೆ ಸರ್, ಮೂರು ಲಕ್ಷ ಚಿಲ್ಲರೆ, ಮೂರು ಲಕ್ಷ.
ಆ ಮೂರು ಲಕ್ಷ
ಆಂಧ್ರ ಪ್ರದೇಶ ಸರ್, ಆಂಧ್ರ ತೆಲಂಗಾಣ ಸರ್ ಮೂರು ಲಕ್ಷ ಚಿಲ್ಲರೆ ಸರ್.
ಎರಡು ಸೇರಿ
ಸರಿ,
ಎಂಬತ್ತೇಳು ಸಾವಿರ ತೆಲಂಗಾಣಕ್ಕೆ, ಒಟ್ಟು ಮೂರು ಲಕ್ಷ, ಆರು ಲಕ್ಷ ಇಪ್ಪತ್ತಾರು ಸಾವಿರ. ಮತ್ತೆ
ಆರು ಲಕ್ಷ ಇಪ್ಪತ್ತು ಸಾವಿರ ರಾಯಚೂರಿಂದ ಕೊಪ್ಪಳ ಸರ್, ತೆಲಂಗಾಣ ಲೆಫ್ಟ್ ಸೈಡ್ ಆರು ಲಕ್ಷ ಚಿಲ್ಲರೆ.
ಏಯ್ ಎಡ ದಂಡೆ ನಾಲೆಗೆ ಆರು ಲಕ್ಷ
ಹೌದು ಸರ್, ಆರು ಲಕ್ಷ
ಹಾಂ,
ಅಲ್ವಾ?
left bank canal sir.
ಆರು ಲಕ್ಷ ಎಡದಂಡೆ, ಮೂರು ಲಕ್ಷ ಬಲದಂಡೆ, ಮೂರು ಲಕ್ಷ,
ಬಲದಂಡೆ ಮೂರು ಲಕ್ಷ.
Sir six lakh twenty five thousand sir Raichur ಕೊಪ್ಪಳಗೆ.
ಒಂಬತ್ತು ಲಕ್ಷ ಇದು, ಅದು ಒಂದು ಮೂರು ಲಕ್ಷ, ಒಟ್ಟು ಹನ್ನೆರಡುವರೆ ಲಕ್ಷ
ನೀವು
ಆರು ಆರು ಲಕ್ಷ ಲೆಫ್ಟ್ ಬ್ಯಾಂಕ್ ಕೆನಾಲು, ಮೂರು ಲಕ್ಷ ಇಪ್ಪತ್ತಾರು ಸಾವಿರ ರೈಟ್ ಬ್ಯಾಂಕ್ ಕೆನಾಲ್. ರೈಟ್ ಬ್ಯಾಂಕ್ ಅಂದ್ರೆ ಬಳ್ಳಾರಿ, ಹೊಸಪೇಟೆ, ಲೆಫ್ಟ್ ಬ್ಯಾಂಕ್ ಕೊಪ್ಪಳ, ರಾಯಚೂರು.
ಆಯ್ತಪ್ಪ, ಕರ್ನಾಟಕಕ್ಕೆ ಎಷ್ಟ್ರಿ?
ಹಾಂ,
ಸರ್. ಒಟ್ಟು ಕರ್ನಾಟಕ, ತೆಲಂಗಾಣ, ಆಂಧ್ರ ಸೇರಿ ಹನ್ನೆರಡು ಲಕ್ಷ ಚಿಲ್ಲರೆ, ಹನ್ನೆರಡು ಲಕ್ಷ ಎಕರೆ ಟೋಟಲ್ ಎಲ್ಲವು.
ಆಂಧ್ರ ಹನ್ನೆರಡು ಲಕ್ಷ ಟೋಟಲ್ ಟೋಟಲ್ ಇರಿಗೇಷನ್.
ಕರ್ನಾಟಕಕ್ಕೆ ಒಂಬತ್ತು ಲಕ್ಷ ಇಪ್ಪತ್ತು ಸಾವಿರ ಕರ್ನಾಟಕ.
ನಾನು ಹೇಳ್ತೀನಿ, ನಾನೇನು ಹೇಳಿದೆ ಮತ್ತೆ?
ಇಲ್ಲಿ ಬರ್ರಿ ನೋಡಿ ಸರ್.
ಕರೆಕ್ಟಾಗಿ ಹೇಳಿರಿ ನೀವು, ಈಗ ಯಾಕೆ ಕೇಳಕತ್ತೀರಿ ಅದನ್ನು?
ಇಲ್ಲ ಸರ್, ಇಲ್ಲೇ ಇದೆ.
ಏಯ್, ನಾನು ಕರೆಕ್ಟಾಗಿ ಹೇಳಿದ್ದೀನಿ ನಡ್ರಿ. ಕರ್ನಾಟಕಕ್ಕೆ ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರೆಕ್ಟ್ ಏನ್ರಿ? ಕರೆಕ್ಟಾ?
ಕರೆಕ್ಟ್ ಕರೆಕ್ಟ್ ಸರ್, ಕರೆಕ್ಟೇನೆ ಬರ್ದಿದೆ.
ಸರಿ, ಮತ್ತೆ ಒಟ್ಟು ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಎಕರೆ ಕರ್ನಾಟಕಕ್ಕೆ. ಆಂಧ್ರ ಮತ್ತು ತೆಲಂಗಾಣ, ತೆಲಂಗಾಣಕ್ಕೆ ಎಂಬತ್ತೇಳು ಸಾವಿರ ಎಕರೆ, ಆಂಧ್ರ ಪ್ರದೇಶಕ್ಕೆ ಆರು ಲಕ್ಷ ಮೂರು ಲಕ್ಷ ಎಕರೆ, ಎರಡು ಸೇರಿ.
ಮೂರು ಲಕ್ಷ ಚಿಲ್ಲರೆ ಸರ್. ಕರ್ನಾಟಕ ಆಂಧ್ರ ಸೇರಿ ಮೂರು ಲಕ್ಷ ಒಂಬತ್ತು ಲಕ್ಷ ಕರ್ನಾ ಕರ್ನಾಟಕ.
ಹಾ, ನನಗೆ ಈ ಡಿಪಾರ್ಟ್ಮೆಂಟ್ನವರು ಸರಿಯಾಗಿ ತಪ್ಪು ಬರ್ಕೊಟ್ಬಿಟ್ಟಿದ್ದೀರಾ. ಆ ಯಾರು ಅವರು ಕೆ ಯಾರು ಅವರು ನನಗೆ ಬರ್ಕೊಟ್ಟಿರೋರು? ಏಯ್, ಯಾವನ ಅವನು?
Andhra, Karnataka, Karnataka, Andhra, Telangana. Nine lakhs twenty six.
ಇದು ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಈಗ ಮೂರು ಲಕ್ಷ ಅಂತ ಹೇಳ್ತಾ ಇದ್ದಾರೆ ಅವರು.
Yes sir, nine lakhs twenty six thousand
correct ಇದೆ ಸರ್. sir, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ತಾವು ಹೇಳಿರೋದು ಕರೆಕ್ಟ್
ಆ
eight twenty four.
ಇದೆ ಸರ್. Sir, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರೆಕ್ಟ್ ಇದೆ ಸರ್ ತಾವು ಹೇಳಿರೋದು.
ಏಯ್, ಯಾವನ್ರಿ ನೀವು ಇಂಜಿನಿಯರ್ ಕೆಲಸ ಕೊಟ್ಟವ್ರು ನಿಮಗೆ?
ಇದೆ ಸರ್, ಇದೆ ಸರ್.
ಬರ್ಕೊಡೋದೊಂದು ಹೇಳೋದೊಂದು. ಅವರೆಲ್ಲ ಮೂರು ಲಕ್ಷ ಅಂತ ಹೇಳ್ತಾ ಇದ್ದಾರಲ್ರಿ.
ಇಲ್ಲ ಇಲ್ಲ ಸರ್, ಇದೆ sir.
ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರ್ನಾಟಕ.
ಒಟ್ಟು ಆರು ಲಕ್ಷ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಕರ್ನಾಟಕಕ್ಕೆ, ಆರು ಲಕ್ಷ ಚಿಲ್ಲರೆ ಆಂಧ್ರಕ್ಕೆ, ಎಂಬತ್ತೇಳು ಸಾವಿರ ತೆಲಂಗಾಣಕ್ಕೆ. ಕರೆಕ್ಟಾ?
Seven point two, seven point two Andhra, point eight seven Telangana, total seventeen point three three.
ಇಲ್ಲ, ನೀವು ಬೇರೆ ಹೇಳ್ತೀರಿ, ಇವ್ರು ಬರ್ಕೊಟ್ಟಿರೋದು ಬೇರೆ.
This is the this is the board the board board.
correct ಇದೆ ಸರ್. ಅದು ಇದು ಬರ್ಕೊಡಿ ಸರಿ ಇದೆ ಸರ್. ಹದಿನಾರು ಲಕ್ಷ ಟೋಟಲ್ ಸರ್.
ಹ್ಮ್
ಹದಿನಾರು ಲಕ್ಷ ಮೂವತ್ತೆಂಟು ಲಕ್ಷ ಸರ್. ಇದ್ರಲ್ಲಿ ಒಂದು ಕರ್ನಾಟಕ ಬರೋದು ಒಂಬತ್ತು ಲಕ್ಷ ಇಪ್ಪತ್ತಾರು ಲಕ್ಷ ಬರ್ತದೆ ಸರ್.
ಅದಾಯ್ತಪ್ಪ.
ಆಂಧ್ರ
ಹದಿನಾರು ಲಕ್ಷ ಮೂವತ್ತೆಂಟು ಸಾವಿರ ಎಕರೆನಲ್ಲಿ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಕರ್ನಾಟಕಕ್ಕೆ,
ಟೋಟಲ್ ಸರ್. ಕರ್ನಾಟಕ ಕರ್ನಾಟಕ ಹೌದು
ಹೌದು ಸರ್.
ಆಂಧ್ರಕ್ಕೆ ಎಷ್ಟು?
ಸರ್. ಆಂಧ್ರ
ಆರು ಲಕ್ಷ ಸಮಥಿಂಗ್ ಬರ್ತದೆ ಸರ್.
ನೀವು ಯಾವ ಇಂಜಿನಿಯರ್ ಕೆಲಸ ಮಾಡ್ತೀನಯ್ಯ ನೀನು?
ಆರು ಸರ್ ಕರೆಕ್ಟ್
ಹದಿನಾರು ಲಕ್ಷ ಮೂವತ್ತೆಂಟು ಸರ್.
ಹದಿನಾರು ಸರ್, ಹದಿನಾರು ಹದಿನಾರು ಒಂಬತ್ತು ಇಪ್ಪತ್ತು.
ನಿಮಗೆ ಗೊತ್ತಿಲ್ಲ. ಅವನು ಮೂರು ಲಕ್ಷ ಹೇಳ್ತಾನೆ.
ಇಲ್ಲ,
ಮೂರು ಲಕ್ಷ
ಏ ಇಲ್ಲಪ್ಪ, ಅವರು ಜಾಸ್ತಿ ಬರ್ಕೊಟ್ಟವ್ರೆ
ಏಳು ಲಕ್ಷ.
ಸರ್ ಸರ್ ಅದು ಎರಡು ಸೇರ್ಕೊಂಡು ಆಗುತ್ತೆ ಸರ್.
ನನಗೆ.
ಅದು ಆರು ಲಕ್ಷ ಸಮಥಿಂಗ್ ಬರ್ತದೆ ಸರ್.
ಹಾ,
ಆಂಧ್ರ ತೆಲಂಗಾಣ ಸೇರಿ ಆರು ಲಕ್ಷ ಬರ್ತದೆ ಸರ್. ಎರಡು
ಇಲ್ರಿ ಸರ್, ಒಂಬತ್ತು ಲಕ್ಷ ಇಪ್ಪತ್ತ.
ನೀ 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 ಕೂತ್ಕೊ ನೀನು.
ಒಂಬತ್ತು ಲಕ್ಷ ಸರ್, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಇದು ಬರುತ್ತೆ ಸರ್.
ನನ್ನ ಅಧಿಕಾರಿಗಳು
ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರ್ನಾಟಕ ಬರುತ್ತೆ ಸರ್.
ಇದು ಯಾವ್ದು ಇದು?
ಇದು ಬ- ಬ- ಬಳ್ಳಾರಿ ಸೇರ್ಕೊಂಡು ಸರ್, ಎಲ್ಲ ಸೇರ್ಕೊಂಡು ಒಂಬತ್ತು ಲಕ್ಷ ಇಪ್ಪತ್ತಾರು ಆಗುತ್ತೆ ಕರ್ನಾಟಕ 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 ಆಂಧ್ರ ಆರು ಲಕ್ಷ ಚಿಲ್ಲರೆ ಬರುತ್ತೆ ಸರ್.
ಇದು ಇದು ಕರ್ನಾಟಕಕ್ಕೆ ಆಯ್ತು ರೀ. ಆಂಧ್ರಕ್ಕೆ ಎಷ್ಟಪ್ಪ?
ಇದು ಟೋಟಲ್ ಸರ್
ಆಂಧ್ರಕ್ಕೆ ಎಷ್ಟು ರೀ?
ಆರು ಲಕ್ಷ ಆರು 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 ಲಕ್ಷ
ಮೂರು ಲಕ್ಷ ಸರ್, ಮೂರು ಲಕ್ಷ ಎಲ್ಲಿದೆ ನೋಡಿ sir. This is the final figure sir.
ಏ, ಇದು ಬಳ್ಳಾರಿ ವಿಜಯನಗರಕ್ಕೆ ಅಂತ ಇರೋದು ರೀ.
ಇಪ್ಪತ್ತಾರು ಸರ್.
ಒಂಬತ್ತು ಇಪ್ಪತ್ತಾರು,
ಟೋಟಲ್ ಹನ್ನೆರಡು ಲಕ್ಷ ಸರ್.
Total ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷ ಅಲ್ಲ, ಹದಿನಾರು ಮೂವತ್ತೆಂಟು ಹೇಳ್ತಾರೆ ಅವರು.
ಸರ್, ಅದು ಎರಡು ರಾಬಿ ಕ್ರಾಫಿ ಹಿಡ್ಕೊಂಡು ಹದಿನಾರು ಹಿಡ್ಕೋತಾರೆ ಸರ್. ರಾಬಿ ಎರಡು ಇಟ್ಕೊಂಡು ಆಯ್ತು ಸರ್.
ನೀವೊಂದು ಹೇಳ್ತೀರಿ, ಅವರು ಒಂದು ಹೇಳ್ತೀರಿ. ಈಗ ಒಟ್ಟಿಗೆ ಕರ್ನಾಟಕಕ್ಕೆ ನಾನು ಆಂಧ್ರಕ್ಕೆ ಚೆಕಪ್ ಮಾಡಿ ಹೇಳ್ತೀನಿ, ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಎಕರೆ ಎರಡೂ ನಾಲೆಗಳಿಂದ, ಎಡಗಂಡೆ ಬಲದಂಡೆ ನಾಲೆಯಿಂದ, ಎಡದಂಡೆ ನಾಲೆನಲ್ಲಿ ಆರು ಲಕ್ಷ ಮತ್ತೆ ಬಲದಂಡೆ ನಾಲೆಯಲ್ಲಿ ಮೂರು ಲಕ್ಷ ಇಪ್ಪತ್ತಾರು ಸಾವಿರ.
This is the correct figure ಅಲ್ವಾ? ಯಾರು ರೈತರಿಗೆ ಗೊತ್ತು, ನಿಮಗೆ ಗೊತ್ತಿಲ್ಲ. ಎನಿವೆ, ಇದನ್ನ ಅಂಕಿಅಂಶಗಳು ಸ್ವಲ್ಪ ಹೆಚ್ಚು ಕಡಿಮೆ ಇರಬಹುದು. ನಾನು ಸರಿಯಾಗಿ ತಿಳ್ಕೊಂಡು ಹೇಳ್ತೀನಿ. ನನಗೆ ಓದಿದ ಜ್ಞಾಪಕ ನನಗೆ.
ಸರ್, ಆರು ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರ್ನಾಟಕ ಸರ್, ಆರು ಲಕ್ಷ ಇಪ್ಪತ್ತೈದು ಆಂಧ್ರ ಸರ್, ಎಂಬತ್ತೇಳು ತೆಲಂಗಾಣ ಸರ್.
ಹ್ಮ್ ಮತ್ತೆ ನಾನು ಹೇಳಿದ್ರು ಇಲ್ಲ ಅಂತ ಹೇಳ್ತಾರೆ ಅವರು.
ಟೋಟಲ್ ಸರ್. ಅಲ್ಲ, ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇದು ಟೋ- ಅಂದರೆ ಎರಡೂ ಸೇರ್ಕೊಂಡು ಇದು ಮಾಡ್ತಾರೆ ಸರ್.
ಆ
ಎರಡು ಇದು ಮಾಡ್ಕೊಂಡು ಇದು ಮಾಡ್ತಾರೆ ಸರ್. ಸರಿ ಇದೆ ಸರ್, ಸರಿ ಇದೆ ಸರ್, ಸರಿ ಇದೆ ಸರ್, ಸರಿ ಸರ್.
ಸರಿ ಇದೆಯಾ? ನಾನು ಹೇಳ್ದದೇ ಕರೆಕ್ಟ್. ಈ ಯೋಜನೆಯಿಂದ ಕರ್ನಾಟಕ ರಾಜ್ಯದ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರದ ನಾನೂರ ಮೂವತ್ತೆಂಟು ಎಕರೆ ಕರ್ನಾಟಕಕ್ಕೆ, ಆಂಧ್ರ ಪ್ರದೇಶದ ಆರು ಲಕ್ಷದ ಇಪ್ಪತ್ತೈದು ಸಾವಿರದ ತೊಂಬತ್ತೇಳು ಎಕರೆ ಮತ್ತು ತೆಲಂಗಾಣದ ಎಂಬತ್ತೇಳು ಸಾವಿರ ಎಕರೆ. ಈಗ ಇಂಜಿನಿಯರ್ ಕೊಟ್ಟಿರ್ತಕ್ಕಂಥ ನಂಬರು ಅವ್ರು ಕೊಟ್ಟಿರೋದು ಸರಿ ಅಂತ ಅನ್ಕೊಂಡಿದ್ದೀನಿ. ಒಂದು ವೇಳೆ ಇದು ತಪ್ಪಾದ್ರೆ ಆ ಇಂಜಿನಿಯರ್ ಮೇಲೆ ಕ್ರಮ ತಗೋತೀನಿ.